ಆಸೆ ಇಟ್ಕೊಂಡಿದ್ರೆ ನೀವು nakshatra nadi ಕಾರ್ಯಕ್ರಮವನ್ನು ನೋಡ್ತಾ ಇದ್ರೆ ಸ್ಕ್ರೀನ್ ಮೇಲೆ ನಂಬರ್ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಆ ನಂಬರನ್ನು ನೋಟ್ ಡೌನ್ ಮಾಡಿಕೊಂಡು ನೀವು ಮೊದಲಿಗೆ ಫ್ರೀ ಕ್ಲಾಸಸ್ಗಳನ್ನು ಅಟೆಂಡ್ ಮಾಡ್ಬೋದು. ಆ ನಂತರ ನೀವು ಕ್ಲಾಸಸ್ಗಳನ್ನ ಅಟೆಂಡ್ ಮಾಡ್ಬೋದು. ಇದೇ ತಿಂಗಳು ನವೆಂಬರ್ 26ನೇ ತಾರೀಕಿನಂದು ಫ್ರೀ ಕ್ಲಾಸಸ್ಗಳು ಆರಂಭ ಆಗತ್ತೆ. ಡಿಸೆಂಬರ್ 1ನೇ ತಾರೀಕು 110ನೇ ಬ್ಯಾಚನ್ನು ಆರಂಭ ಮಾಡಲಾಗ್ತಾ ಇದೆ. ಸೊ ಹಾಗಾಗಿ ಇಂಟ್ರೆಸ್ಟ್ ಇರೋರು ನಾವು ಕೂಡ ಜ್ಯೋತಿಷ್ಯವನ್ನು ಕಲ್ತ್ಕೊಂಡು ನಮ್ಮ ಭವಿಷ್ಯವನ್ನು ನಾವೇ ನೋಡ್ಕೊಳ್ಬಹುದು. ಹಾಗೂ ಹೋಗುಗಳನ್ನು, ಅಂದರೆ ಒಳ್ಳೆಯ ವಿಚಾರಗಳನ್ನು ಅಥವಾ ನಮಗೆ ಏನಾದರೂ ಕೆಲಸ ಕಾರ್ಯಗಳು ಆಗಬೇಕು ಅಂತ ಹೇಳಿ ನಾವು ಎಷ್ಟೇ ಪ್ರಯತ್ನವನ್ನು ಪಟ್ಟರು ಆ ಜಾತಕ ಈ ಜಾತಕ ಅಲ್ಲಿ ತೋರಿಸಿ ಇಲ್ಲಿ ತೋರಿಸಿ ಏನೂ ಪ್ರಯೋಜನ ಆಗಿಲ್ಲ ಅಂತಂದರೆ ಅದರ ಬದಲು ಎಲ್ಲೋ ತೋರಿಸೋ ಬದಲು ನಾವೇ ಜ್ಯೋತಿಷ್ಯವನ್ನು ಕಲ್ತ್ಕೊಂಡು ನಮ್ಮನ್ನು ನಾವೇ ಉದ್ಧಾರ ಮಾಡ್ಕೊಳ್ಳೋದು ಒಳ್ಳೇದಲ್ವಾ. ಸೊ ಹಾಗಾಗಿ ಒಮ್ಮೆ ನೀವು ಈ ಒಂದು ಪ್ರಯತ್ನವನ್ನು ಮಾಡಬಹುದು ಅಂತ ಹೇಳ್ತಾ ನೋಡಿ, ಇವತ್ತಿನ ಕಾರ್ಯಕ್ರಮದಲ್ಲಿ ಸಾಮಾನ್ಯವಾಗಿ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಯಾರೇ ಓದಿದ್ರೂ ಕೂಡ ಅಂಥವ್ರಿಗೆ ಗೌರ್ಮೆಂಟ್ ಜಾಬ್ ಸಿಗಬೇಕು ಅಂತ ಹೇಳಿ ಆಸೆಯನ್ನ ಇಟ್ಕೊಂಡಿರ್ತಾರೆ. ಈಗ ಓದೋರ್ಗೆಲ್ರಿಗೂ ಕೂಡ ಗೌರ್ಮೆಂಟ್ ಜಾಬ್ ಸಿಗೋದಿಲ್ಲ, ಸಿಗಲೇಬೇಕು ಅಂತನೂ ಕೂಡ ಏನೂ ಇಲ್ಲ. ಅದೇ ಖಾಸಗಿ ಜಾಬ್ನಲ್ಲೂ ಕೂಡ ಅವರು ತಮ್ಮ ಕರ್ತವ್ಯವನ್ನ ನಿಭಾಯಿಸಬಹುದು. ಬಟ್ ಆದರೆ ಮನೆಯವರ ಒತ್ತಡದಿಂದಾಗಿ ಸಾಕಷ್ಟು ಜನ ಏನು ಮಾಡ್ತಾರೆ, ಮನೆಯವರು ಒತ್ತಡ ಹಾಕ್ತಾ ಇದ್ದಾರಲ್ಲ ಅಂತ ಹೇಳಿ ನೆಗ್ಲೆಕ್ಟ್ ಮಾಡಿಕೊಂಡು ಈ ಒಂದು ಕಡೆ ಗೌರ್ಮೆಂಟ್ ಜಾಬೇ ಬೇಕು ಅಂತ ಅಂದ್ಕೊಂಡು ಮನೇಲಿ ಕೂತ್ಕೊಂಡ್ಬಿಡ್ತಾರೆ, ಟೈಮ್ನ ವೇಸ್ಟ್ ಮಾಡ್ತಾ ಇರ್ತಾರೆ. ಆದರೆ ನಮ್ಮ ಹಣೆ ಬರದಲ್ಲಿ ಇರಬೇಕಲ್ಲ ಈ ಗೌರ್ಮೆಂಟ್ ಜಾಬ್ ಸಿಗುತ್ತೆ ಅಂತ ಹೇಳಿ. ಸೊ ಅದು ಇಲ್ಲ, ಸಿಗೋದೇ ಇಲ್ಲ ಅಂತ ಹೇಳಿ ಏನಾದರೂ ಇದ್ರೆ ಏನು ಮಾಡ್ತೀರಾ? ಸಮಯ ವ್ಯರ್ಥ ಅಲ್ವಾ? ಸೊ ಹಾಗಾಗಿ ಯಾಕಾಗಿ ನಮಗೆ ಈ ಸರ್ಕಾರಿ ಕರ್ತವ್ಯವನ್ನು ನಿಭಾಯಿಸಬೇಕು ಅಂತ ಹೇಳಿ ಪ್ರಯತ್ನ ಪಡ್ತಾ ಇದ್ರು ಸಿಗ್ತಾ ಇಲ್ಲ, ನಿಮ್ಮ ಜಾತಕ ಏನು ಹೇಳ್ತಾ ಇದೆ ಅನ್ನೋದರ ಕುರಿತು ಮಾಹಿತಿಯನ್ನ ನೀಡ್ತಾ ಹೋಗ್ತೀವಿ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಜೊತೆ ಕಾರ್ಯಕ್ರಮದಲ್ಲಿದ್ದಾರೆ dinesh guruji. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ನಮಸ್ತೆ ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಭೌಮಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ
ಗುರುಜಿ. ನಾನು ಈಗಾಗಲೇ ಹೇಳ್ತಾ ಇದ್ದೆ, ಕ್ಲಾಸಸ್ಗಳು ಆರಂಭ ಆಗುತ್ತೆ ನವೆಂಬರ್ 26ನೇ ತಾರೀಕು ಫ್ರೀ ಕ್ಲಾಸಸ್ ನಡೆಯುತ್ತೆ. ಆ ಫ್ರೀ ಕ್ಲಾಸಸ್ನಲ್ಲಿ ಏನೆಲ್ಲ ಅವರಿಗೆ ಗೊತ್ತಾಗತ್ತೆ, ನಾವು ಯಾಕೆ ಕಲಿಬೇಕು jyotishya ಅನ್ನೋದು ಅಂತ ಹೇಳಿ?
ಮೊದಲನೇದು, ಎಲ್ಲರಿಗೂ ಜ್ಯೋತಿಷದ ಮೇಲೆ ಭಯ ಇದೆ. ಯಾರು ತಲೆ ತುಂಬಿಸಿದ್ರೋ ಗೊತ್ತಿಲ್ಲ. IAS ಓದೋಕ್ಕೆ ಸುಲಭ ಅನ್ಕೋತಾರೆ, MBBS ಓದೋದು ಕಳ್ಳೆಪುರಿ ಇದ್ದಂಗೆ ಅಂದ್ಕೊಳ್ತಾರೆ, ಇಂಜಿನಿಯರಿಂಗು ಅದೆಲ್ಲ ಮಾಡೋದೆಲ್ಲ ಅಯ್ಯೋ ಗಾಳೀಲಿ ತೂರ್ದಂಗೆ ಅಷ್ಟು ಈಸಿ. jyotishya ಅಂದಿದ ತಕ್ಷಣ ಅದೇನೋ ಕಬ್ಬಿಣದ ಕಡಲೆ, ಓದೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ, ಅದು ಅರ್ಥ ಆಗಲ್ಲ. ಇರೋ 12 ರಾಶಿ 9 ಗ್ರಹದಲ್ಲಿ ಅಲ್ಲಾಡಿಸ್ತಾ ಇದ್ದಾರೆ ಎಲ್ಲರೂ.
ಕಾಂಪೌಂಡ್ರುಗಳು. ಇರೋ 12 ರಾಶಿ. ಹಾಂ, ಪಬ್ಲಿಕ್ ನಿಮಗೆ ಹೇಳ್ತಾ ಇರೋದು ಎಷ್ಟು ರಾಶಿಗಳಿದ್ದಾವೆ. ಏನೋ ಒಂದು 1000 1000 2000 ಇದ್ದಿದ್ರೆ ಅದೊಂದು ಓಕೆ ಅನ್ಬೋದು. ಒಂದೇ ಒಂದು ಮಾತು ಹೇಳ್ತೀನಿ, ಜ್ಯೋತಿಷ್ಯದಷ್ಟು ಸುಲಭವಾಗಿರ್ತಕ್ಕಂಥ ಸಬ್ಜೆಕ್ಟು ಮತ್ತೊಂದಿಲ್ಲ. ಯಾರಾದರೂ ಅದನ್ನು ಕಷ್ಟ ಅಂತಂತಂದರೆ ಮೋಸ್ಟ್ಲಿ ಮೊದಲನೇದು ಅವನು ಸುಳ್ಳು ಹೇಳ್ತಾ ಇದ್ದಾನೆ, ಎರಡನೇದು ಎಲ್ಲೋ ಹೊಟ್ಟೆ ಕಿಚ್ಚಿರಬೇಕು, ಅವ್ರು ಕಲ್ತ್ಕೋಬಾರ್ದು ಅಂತ. ಓಕೆ,
ಓಕೆ, ಕಾಲರ್ ರೆಡಿ ಇದ್ದಾರೆ ಗುರುಜಿ, ಮಾತನಾಡ್ಸೋಣ. ಹಲೋ, ನಮಸ್ತೆ. ನಮಸ್ತೆ.
ಹಲೋ.
ನಮಸ್ತೆ ಅಮ್ಮ, ಸ್ವಲ್ಪ ಜೋರಾಗಿ ಮಾತಾಡಿ.
ಹಾಂ, ಕೇಳಿಸ್ತೈತೆ ಮೇಡಮವ್ರೆ.
ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಿ?
ಹಾಂ, ಕೊರಟಗೆರೆಯಿಂದ ಮೇಡಮವ್ರೆ.
ಯಾರ ಬಗ್ಗೆ ತಿಳ್ಕೊಬೇಕಾಗಿತ್ತಮ್ಮ?
ನನ್ನ ಮೊಮ್ಮಗನ ಬಗ್ಗೆ ತಿಳ್ಕೊಬೇಕು ಮೇಡಮವ್ರೆ. ಅವ್ನ ಕಾಲೇಜಿಗೆ ಹಾಕಿದ್ದೀವಿ.
ಅಮ್ಮ, ನಿಮ್ಮ ಮೊಮ್ಮಗನ ಹುಟ್ಟಿದ ದಿನಾಂಕ ಮತ್ತೆ ಸಮಯವನ್ನ ತಿಳಿಸ್ಕೊಡಿ.
ಅದು ಗೊತ್ತಿಲ್ಲ ಮೇಡಮವ್ರೆ, ನಾವು ಓದಿಲ್ಲ.
ಸರಿ, ಯಾವ್ದಾದ್ರೂ ಸಂಖ್ಯೆಯನ್ನ ಹೇಳಿ.
ಪ್ರಶ್ನೆಶಾಸ್ತ್ರಕ್ಕೆ ಹೋಗಿ
1ರಿಂದ 249 ಒಂದು ಸಂಖ್ಯೆ ಹೇಳಿ.
1ರಿಂದ ಹಾ
109 ಮೇಡಮವ್ರೆ.
ಸರಿ, ಗುರುಜಿ ಇದ್ದಾರೆ, ಮಾತನಾಡಿ.
ಎಷ್ಟು ಹೇಳಿದ್ರು?
109.
ನಮಸ್ಕಾರ ಮೇಡಮ್. ಸ್ವಾಮಿ.
109?
ಹ್ಞೂ ಸ್ವಾಮಿ.
109.
ಹ್ಞೂ
ವಿದ್ಯಾಭ್ಯಾಸದ ಬಗ್ಗೆ ಪ್ರಶ್ನೆಶಾಸ್ತ್ರ ಕೇಳುತ್ತಾ ಇದ್ದೀರಾ.
ಹ್ಞೂ ಹ್ಞೂ ಗುರೂಜಿ.
ಸ್ವಲ್ಪ ಮೂರನೇ ಮನೆ, ಎರಡನೇ ಮನೆ, ಮೂರನೇ ಮನೆ, 11 6 11, ಮೂರನೇ ಮನೆ ಬಂತು ಅಂತಂದರೆ ಸ್ವಲ್ಪ ಎಜುಕೇಷನಲ್ಲಿ ಫೋಕಸ್ ಇರಲ್ಲ, ಅಂದರೆ ಅದ್ರ ಮೇಲೆ ಆಸಕ್ತಿ ಕಮ್ಮಿ.
ಹಾಂ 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 ಹ್ಞೂ
ದಶಾದಲ್ಲಿ ಶನಿ ದಶೆ ನಡೀತಾ ಇದೆ, ಶನಿ ದಶೆ ಎಂಡಿಂಗಲ್ಲಿ ಮೂರನೇ ಮನೆ ನಡೀತಾ ಇದೆ. ಏನು ಓದ್ತಾ ಇದ್ದಾರೆ ಸದ್ಯಕ್ಕೆ?
ಇದು ಫಸ್ಟ್ PUC Guruji.
ಯಾವ್ದು ತೊಗೊಂಡಿದ್ದಾರೆ? ಸೈನ್ಸಾ, ಕಾಮರ್ಸಾ?
ಹ್ಞೂ, ಸೈನ್ಸು ಗುರೂಜಿ.
ಸರಿ, ಓಕೆ. ಈಗ ಸೈನ್ಸಲ್ಲಿ ಸ್ವಲ್ಪ ಕಾಂಬಿನೇಷನ್ನು ವೀಕಾಗಿ ಬರ್ತಾ ಇದೆ.
ಹ್ಞೂ ಹಾಂ,
ಸೊ ಅವರು ಇಷ್ಟಪಟ್ಟು ತೊಗೊಂಡ್ರಾ ಅಥವಾ ನೀವು ಯಾರೋ ಫೋರ್ಸ್ ಮಾಡಿದ್ರಾ ಮಾಡಿ ಮಾಡಿ ಅಂತ ಎಲ್ಲ ಸ್ವಲ್ಪ?
ಹ್ಞೂ, ನಾವೇ ಬಲವಂತ ಮಾಡೇ ಗುರೂಜಿ ಕೊಡಿಸಿರೋದು.
ಹಾಂ, ನಾನು ತುಂಬ ಸತಿ ನೋಡ್ತಾ ಇರ್ತೀನಿ, ಅವ್ರ ಜಾತಕಕ್ಕಿಂತ ತಂದೆ ತಾಯಿಗಳ ಜಾತಕದ ಮೇಲೆ ಓದಿಸ್ತಾರೆ ಮಕ್ಕಳನ್ನ, ತಂದೆ ತಾಯಿ ಜಾತಕದ ಮೇಲೆ ಓದಿಸ್ತಾರೆ.
ಹಾಂ ಹಾಂ ಗುರೂಜಿ, ಅವನು
ಈಗ ಸದ್ಯಕ್ಕೆ ನಾನು ಈಗ ಆಲ್ರೆಡಿ ಅದರಲ್ಲಿ ಹೋದ್ಮೇಲೆ ಮೇಲೆ ಬೇರೆ ಏನು ನಾವು ಚೇಂಜ್ ಏನು ಮಾಡೋಕ್ಕಾಗತ್ತೆ?
ಹೌದು ಹೌದು,
PUC enter ಆಗಿಬಿಟ್ರೆ ಮತ್ತೆ ವಾಪಸ್ ಬರೋಕ್ಕಾಗಲ್ಲ.
ಹಾಂ
ತೊಗರಿ ಬೇಳೆನ ದಾನ ಮಾಡಿ, ಸಾಧ್ಯವಾದರೆ ಬ್ಯಾಚುಲರ್ ಆಫ್ ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಅಂತ ಬರುತ್ತೆ 10ನೇ ಮೈದ ದಶಾದಲ್ಲಿ, BBM ಅಥವಾ ಮ್ಯಾನೇಜ್ಮೆಂಟ್ ಅಂತ ಕರೀತಾರೆ.
ಹಾಂ ಹಾಂ
ಆ ಮ್ಯಾನೇಜ್ಮೆಂಟ್ ಸೈಡ್ ಹೋಗೋಕ್ಕೆ ಸಜೆಸ್ಟ್ ಮಾಡ್ತೀನಿ.
ಹಾಂ.
ಒಳ್ಳೆಯದಾಗಲಿ. ಮುಂದಿನ ಕರೆಗೆ ಹೋಗೋಣ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಮತ್ತೊಬ್ರು ಕಾಲರ್ ಇಟ್ಟಿದ್ದಾರೆ. ಹಲೋ, ನಮಸ್ತೆ.
ಹಲೋ.
ನಮಸ್ತೆ ಅಮ್ಮ, ಎಲ್ಲಿಂದ ಕರೆ ಮಾಡ್ತಿದ್ದೀರಿ?
ಹಲೋ, 29/10, ರಾಮನಗರದಿಂದ.
ಸರಿ ಅಮ್ಮ, ಯಾರ ಬಗ್ಗೆ ತಿಳ್ಕೊಬೇಕಿತ್ತು?
ನನ್ನ ತಮ್ಮನ ಬಗ್ಗೆ ಗುರು.
ಹುಟ್ಟಿದ ದಿನಾಂಕ, ಸಮಯ ತಿಳಿಸಿ. ಹ್ಮ್
29/10/1995, ಭಾನುವಾರ, 2:10 ಮಧ್ಯರಾತ್ರಿ.
ಹ್ಮ್ ಹ್ಮ್ ಎಲ್ಲಿ ಹುಟ್ಟಿದ್ದು?
ಬೆಳಿಗ್ಗೆನಾ ಸಂಜೆನಾ ಭಾನುವಾರ?
ಭಾನುವಾರ ಮಧ್ಯರಾತ್ರಿ.
ಶನಿವಾರ ಮಧ್ಯರಾತ್ರಿ ಭಾನುವಾರಕ್ಕೆ ಬೀಳುತ್ತಲ್ಲ ಸರ್.
ಮಧ್ಯರಾತ್ರಿ 28 ರಾತ್ರಿ 29 ಬೆಳಿಗ್ಗೆನಾ
ಹಾಂ ಹಾಂ ಹ್ಞೂ.
ಅಥವಾ 29 ರಾತ್ರಿ 30 ಬೆಳಿಗ್ಗೆನಾ?
ಇಲ್ಲ ಗುರೂಜಿ, 28 ಅದೇ ಶನಿವಾರ ಮಧ್ಯರಾತ್ರಿ ಭಾನುವಾರಕ್ಕೆ ಬೀಳುತ್ತಲ್ಲ ಗುರೂಜಿ.
ಅದು ನೀವು ಕ್ಯಾಲೆಂಡರ್ ನೋಡ್ಕೊಂಬರ್ಬೇಕು. ಇಲ್ಲಿ ಕ್ಯಾಲೆಂಡರ್ ನೋಡುವಷ್ಟು ಪುರ್ಸೊತ್ತಿರಲ್ಲ ನಮಗೆ, ನೀವು ತಿಳ್ಕೊಬೇಕದು.
29.
ಇಲ್ಲ ಗುರೂಜಿ, 29/10/1995.
20 ಹುಟ್ಟಿದೂರು
ಹ್ಞೂ, ರಾಮನಗರ.
ರಾಮನಗರ.
ಲಾಯರ್ ಗುರೂಜಿ ನಾನು.
ಹ್ಞೂ
ಮದುವೆ ಬಗ್ಗೆ ಕೇಳಬೇಕು.
ಓಕೆ. ಧನುರ್ರಾಶಿ ಪೂರ್ವಾಷಾಢ ನಕ್ಷತ್ರ ಬರ್ತಾ ಇದೆ.
ಹೌದು ಗುರೂಜಿ, ಹೌದು.
ಸದ್ಯಕ್ಕೀಗ 2030ರವರೆಗೂ ಚಂದ್ರದಶೆ, 2026 ಮಾರ್ಚ್ವರೆಗೂ ಕೂಡ ಶನಿ ಭುಕ್ತಿ.
ಹಾಂ
ಮ್ಯಾರೇಜ್ಗೆ ಚಂದ್ರ 3-10, ಮ್ಯಾರೇಜ್ಗೆ ಎರಡನೇ ಮನೆ ಏಳನೇ ಮನೆ ತೋರಿಸ್ತಾ ಇಲ್ಲ ಚಂದ್ರದಲ್ಲಿ. ಶನಿಯಲ್ಲಿ ಸ್ವಲ್ಪ ಸುಮಾರಾಗಿ ನೋಡೋಣ ಅಂದರೆ ಎಂಡಿಂಗಲ್ಲಿ 2-11 ಇದೆ. ಮಾರ್ಚ್ ಒಳಗಡೆ ಹುಡುಗಿ ಸೆಟ್ ಆಗುತ್ತಮ್ಮ,
ಹಾಂ ಗುರೂಜಿ, ಅದೇ ನೋಡ್ತಾ ಇದ್ದೀವಿ ಗುರೂಜಿ.
ಇದೇ ಮಾರ್ಚ್ ಒಳಗಡೆ ಹುಡುಗಿ ಸೆಟ್ ಆಗುತ್ತೆ, ಏನು ಟೆನ್ಷನ್ ತೊಗೊಳ್ಬೇಡಿ.
ಹಾಂ ಹಾಂ ಹಾಂ
2-11 ಕಾಂಬಿನೇಷನ್ ಬಂದಿರತಕ್ಕಂಥದ್ದು ಮತ್ತು ಶನಿ 7 ಇರ್ತಕ್ಕಂಥದ್ದು ಖಂಡಿತ ಆಗುತ್ತೆ.
ಹ್ಞೂ
ಸೊ ನಾರ್ಮಲ್ ಕಾಂಬಿನೇಷನ್ ತೋರಿಸ್ತಾ ಇದೆ, ಮಾರ್ಚ್ ಒಳಗಡೆ ಸೆಟ್ ಆಗುತ್ತೆ. ಆದರೆ ನಾವು ಸೆಟ್ ಆಗುತ್ತೆ ಅಂತ ಹೇಳ್ತೀವಿ, ಅವ್ರಿಗೆ ಡಿಸೈರ್ ಇಲ್ಲ ಅಂದರೆ ನಾವೇನು ಮಾಡೋಣ?
ಹ್ಞೂ ಹೌದು
ಹುಡುಗಿ ಇಷ್ಟ ಆಗಿಲ್ಲ ಅಂದರೆ ಏನು ಮಾಡೋಣ? ಗ್ರಹಗಳು ಹುಡುಗಿನ ಕರ್ಮಾನುಸಾರ ತೋರಿಸ್ತವೆ, ಹುಡುಗಿರ್ನು ಹುಡುಗರ್ನು ಕರ್ಮಾನುಸಾರ.
ಹೌದು
ಇದನ್ನೆಲ್ಲರೂ ತಿಳ್ಕೊಳ್ಳಿ. ಮದುವೆ ಯಾವಾಗಾಗುತ್ತೆ ಅಂತಂದರೆ ಮದುವೆ ಯಾವಾಗಾಗುತ್ತೆ ಅಂತ ಯಾರು ಹೇಳೋಕ್ಕಾಗಲ್ಲ, ಯಾವ ಕಾಂಪೌಂಡ್ರು ಹೇಳೋಕ್ಕಾಗಲ್ಲ, ಜ್ಯೋತಿಷ್ರು ಹೇಳೋಕ್ಕಾಗಲ್ಲ. ಈಗ ಯೋಗ ಹುಡುಗಿರು ಬರ್ತಾ ಇದ್ದಾರೆ, ಹುಡುಗರು ಬರ್ತಾ ಇದ್ದಾರೆ ಅಂತ ಹೇಳ್ಬೋದು. ಡಿಸಿಷನ್ ತಗೊಳ್ಳಿ, ಆಮೇಲೆ ಮುಂದೆ ಬರ್ತಕ್ಕಂಥದ್ದು ಕಮ್ಮಿ ಆಗಿಬಿಡ್ತದೆ. ಆಫರ್ ಅಂತ ಹೇಳ್ತೀವಿ, sale offer, winter season, summer season, ಈ ರೀತಿ ಎಲ್ಲರೂ ತಿಳ್ಕೊಬೇಕು.
ಹೌದು
ತುಂಬ ಜನ ಇದೇ ನೀವು ಮಾಡ್ತಕ್ಕಂಥ ಒಂದು ದೊಡ್ಡ ತಪ್ಪು, ಮದುವೆ ಯಾವಾಗಾಗತ್ತೆ? ಮದುವೆ ಯಾವತ್ತೂ ಆಗಲ್ಲ, ಮದುವೆ ನಾವು ಮಾಡ್ಕೋಬೇಕು. ದೇವ್ರು ಏನು ಬಂದ್ಬಿಟ್ಟು ನಿಮ್ಗೆ ಆಟೋಮೆಟಿಕ್ ಏನೋ ಮೋಟ್ರ್ ಫಿಕ್ಸ್ ಮಾಡೋರು ನಿಮ್ಮ ಮನೆ ಒಳಗಡೆ ಆಟೋಮೆಟಿಕ್ಕಾಗಿ ಅಲ್ಲಿ ಇಲ್ಲಿ ತೋರಿಸ್ತಾ ಇದ್ದಂಗೆ ಮದುವೆ ಆಗ್ತಾ ಇದ್ದಂಗೆ ಸಡನ್ನಾಗಿ ಅವ್ರು ಬಂದು ಸಡನ್ನಾಗಿ ತಾಳಿ ಕಟ್ಟರು, ಸಡನ್ನಾಗಿ ಮಗು ಆಗ್ಬಿಡ್ತು. ಅವೆಲ್ಲ ಇಲ್ಲ.
ಗುರೂಜಿ, ಈ ವರ್ಷದಲ್ಲಿ ಆಗುತ್ತಾ ಗುರೂಜಿ?
2000 ನೋಡಿ, ಈ ವರ್ಷನ ಮಾರ್ಚ್ ಒಳಗಡೆ ಅಂತ ಹೇಳಿದ್ದೀನಿ, ನಿಮಗೆ ತಲೆಗೆ ಹೋಗಲ್ಲ ಬಿಡಮ್ಮ, ನಿಮಗೆ ಅದೊಂಥರ ಭ್ರಾಂತಿ ನಿಮಗೆಲ್ಲ. ನಾನು ಇವಾಗ ತಾನೇ ಹೇಳ್ತಾ ಇದ್ದೀನಿ, ಹುಡುಗಿರು ಬಂದಿದ್ದನ್ನು ಡಿಸೈಡ್ ಮಾಡ್ಕೋಬೇಕು. ಹುಡುಗಿರು ಬರೋ ಟೈಮ್ ಅಂತ ಹೇಳಿದ್ರೆ ತಾನೇ ಇವಾಗ ತಾನೇ. ನೀವು ಡಿಸಿಷನ್ ತಗೊಂಡಿಲ್ಲ ಅಂದರೆ ಎಷ್ಟೊಂದು ಸಲ ಡಿಸಿಷನ್ ಏನಾಗಿದೆ ಅಂದರೆ ದೇವ್ರು ಹೂವು ಕೊಟ್ಟಿಲ್ಲ ಅಂದ್ಬಿಡ್ತಾರೆ ಹುಡುಗಿನ ನೋಡಾದ್ಮೇಲೆ ಒಂದು. ಆಮೇಲೆ ಇನ್ನೊಂದೇನೋ ಅವರು ತಗೊಳ್ಳೋದು ಕೊಡೋದು ತಗೊಳ್ಳೋದ್ರಲ್ಲಿ ಆಗಿಲ್ಲ ಅಂದರೆ ಇಲ್ಲಿ ಗ್ರಹಗಳು ಏನು ಮಾಡ್ತವೆ ನಿಮ್ಮ ಡಿಸೈರ್ಗೆ? ನೋಡಿ, ಆಫರ್ ಕೊಡ್ತಾ ಇದೆ ಬರ್ತಾ ಇದೆ ಅಂತಂದರೆ ಯೋಗ ಇದೆ ಅಂತ ಅರ್ಥ. ನೀವು ಯೋಗ್ಯತೆಯನ್ನು ನೋಡ್ಕೊಂಡು ಹೋದಾಗ ಯೋಗ ಏನು ಮಾಡುತ್ತೆ, ಸುಮ್ಮನೆ ಮಲ್ಕೊಳ್ಳುತ್ತೆ ಅಷ್ಟೇ.
ಮತ್ತೊಬ್ರು ಕಾಲರ್ ರೆಡಿ ಇದ್ದಾರೆ. ಹಲೋ, ನಮಸ್ತೆ.
ಹಲೋ, ನಮಸ್ತೆ ಮೇಡಮ್, ನಾನು ಬ್ಯಾಂಗ್ಳೂರಿಂದ ಮಾತಾಡ್ತಿರೋದು.
ಸರಿಮ್ಮ, ಯಾರ ಬಗ್ಗೆ ತಿಳ್ಕೊಬೇಕಿತ್ತು?
ಹಾಂ, ಮಗಳ ಬಗ್ಗೆ ಮಾತಾಡಬೇಕಿತ್ತು ಮೇಡಮ್.
ಅವರ ಹುಟ್ಟಿದ ದಿನಾಂಕ ಮತ್ತು ಸಮಯವನ್ನ ತಿಳಿಸಿ.
6/10/2000 ಮೇಡಮ್.
ಸಮಯ?
5:45 ಸಂಜೆ ಮೇಡಮ್.
ಸರಿ, ಗುರೂಜಿ ಇದ್ದಾರೆ, ಮಾತಾಡಿ.
ಹುಟ್ಟಿದೂರು ಯಾವ್ದು? ಬೆಂಗಳೂರಿನಾ?
ಅಲ್ಲ ಸರ್, ಕೋಲಾರ.
ಕೋಲಾರ.
ಹಾಂ, ಕೋಲಾರ.
ಎಜುಕೇಷನ್ ಮುಗೀತಾ?
ಆಯಿತು ಸರ್, MBA complete ಆಯಿತು. ಅದೇ ಮದುವೆಗೆ ನೋಡ್ತಿದ್ದೀವಿ, ಅದಕ್ಕೆ ಕಾಲ್ ಮಾಡಿ.
ಸರಿ. ಸದ್ಯಕ್ಕೆ 2039ರವರೆಗೂ ರಾಹು ದಶೆ ನಡೀತಾ ಇದೆ.
ಹಾಂ
ರಾಹುನಲ್ಲಿ 2026 ನವೆಂಬರ್ವರೆಗೂ ಗುರು. ರಾಹು ಮದುವೆಗೆ 2 ಮತ್ತು 7 ನಿರಾಕರಿಸ್ತಾ ಇದೆ.
ಹಾಂ
ಅವರು ಕರಿಯರ್ ಮೇಲೆ ಫೋಕಸ್ ಜಾಸ್ತಿ ತೋರಿಸ್ತಾ ಇದೆ ದಶಾದಲ್ಲಿ.
ಹಾಂ
ಭುಕ್ತಿಯಲ್ಲಿ ಗುರು ಇರೋದ್ರಿಂದ ಬಲವಂತದಿಂದ ನೀವು ಸ್ವಲ್ಪ ಪ್ರೆಷರ್ ಮಾಡಬೇಕು. ಯಾರ ಮೇಲಾದರೂ ಆಸಕ್ತಿ ಇದೆಯಾ ಅಂತ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ, ಒಂದು ಪಾಯಿಂಟು.
ಹಾಂ ಹಾಂ
ಅದ್ರ ಜೊತೆಗೆ ಮದುವೆ ಆಗ್ತಕ್ಕಂಥ ಫೈನಲ್ ಒಂದು ಡೇಟು 2026 ನವೆಂಬರ್ ಒಳಗಡೆ ಒಂದು ಕಾಂಬಿನೇಷನ್ ಸಿಗುತ್ತೆ. ಶನಿಲಿ ಅಂತ ಕನ್ಫರ್ಮ್ ಆಗಿದೆ.
ಹಾಂ
ಮುಂದಿನ ವರ್ಷ ನವೆಂಬರ್ ಆದಮೇಲೆ ಅಲ್ಲಿಂದ ಒಂದು ವರ್ಷದೊಳಗಡೆ ಗ್ಯಾರಂಟಿ ಮದುವೆ.
ಹಾಂ.
ಟೆನ್ಷನ್ ತೊಗೋಬೇಡಿ, ಒಳ್ಳೆಯದಾಗಲಿ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಮತ್ತೊಬ್ಬರು ಕಾಲರ್ ಇದ್ದಾರೆ. ಹಲೋ, ನಮಸ್ತೆ.
ಹಲೋ, ನಮಸ್ತೆ ಮೇಡಮ್.
ನಮಸ್ತೆ ಮಾ, ಯಾರ ಬಗ್ಗೆ ತಿಳ್ಕೊಬೇಕಿತ್ತು?
ನನ್ನ ಮದುವೆ ಬಗ್ಗೆ ಮೇಡಮ್.
ಸರಿ, ನಿಮ್ಮ ಹುಟ್ಟಿದ ದಿನಾಂಕ ಮತ್ತೆ ಸಮಯವನ್ನ ತಿಳಿಸಿ.
20/12/1995. ಮತ್ತು ಸಮಯ ಬಂದು ಮಧ್ಯಾಹ್ನ 3:05.
ಎಲ್ಲಿ ಹುಟ್ಟಿದ್ದು?
ಕೋಲಾರ ಮೇಡಮ್.
ಸರಿ, ಗುರೂಜಿ ಇದ್ದಾರೆ, ಮಾತಾಡಿ.
ಸೊ ನಮಸ್ಕಾರ.
ನಮಸ್ತೆ ಸರ್.
ವೃಶ್ಚಿಕ ರಾಶಿ, ಅನುರಾಧ ನಕ್ಷತ್ರ, ಮೂರನೇ ಪಾದದಲ್ಲಿ ಹುಟ್ಟಿದ್ದೀರಾ.
ಹ್ಞೂ ಸರ್.
ಸದ್ಯಕ್ಕೆ ಕೇತು ದಶೆ ನಡೀತಾ ಇದೆ. ಕೇತು ದಶೆಯಲ್ಲಿ 9, 3, 6, 11, 10, 2 7 ಕಾಂಬಿನೇಷನ್ ಸ್ವಲ್ಪ ಕಮ್ಮಿ ಇದೆ. ಹಾಗೆ ರಾಹುನಲ್ಲಿ 9. ನಿಮ್ಮ ಪೇರೆಂಟ್ಸ್ ಇನ್ಫ್ಲೂಯೆನ್ಸ್ ಜಾಸ್ತಿ ಇದೆ ಫಸ್ಟ್ ಪಾಯಿಂಟಲ್ಲಿ.
ಹಾಂ ಸರ್.
ಯಾರ ಇಷ್ಟಪಟ್ಟಿದ್ದೀರಾ ಅಥವಾ ಯಾರು ನೋಡ್ತಾ ಇದ್ದಿರೋದನ್ನು ಫೈನಲೈಸ್ ಮಾಡಿ ನಿಮ್ಮ ತಂದೆ ತಾಯಿ ಬೇಡ ಅಂತ ಹೇಳ್ತಾ ಇದ್ದೀರಾ ಏನು ಅಂತ ನಾನು ಕೇಳಬೇಕು.
ಹಾಂ ಸರ್. ಇಲ್ಲ, ಪೇರೆಂಟ್ಸ್ ನೋಡ್ತಾ ಇರೋದು ಸರ್.
ಪೇರೆಂಟ್ಸ್ ಇನ್ಫ್ಲೂಯೆನ್ಸ್ ಜಾಸ್ತಿ ಇದೆ ಅಂತ ಅದಕ್ಕೆ ಹೇಳಿದ್ದು. ಯಾಕೆ ಫೈನಲೈಸ್ ಮಾಡಲ್ಲ ಅವರು? ಏನೋ ಜಾತಕ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರಾ ಅಥವಾ ಏನು?
ಹಾಂ ಹಾಂ ಸರ್, ಜಾತಕದ ಮೇಲೇ ಇದಾಗ್ತಾ ಇದೆ ಜಾಸ್ತಿ.
ಇನ್ನೂ ಒಂದು 5 ವರ್ಷ ಮದುವೆ ಆಗಲ್ಲ.
ಹ್ಞೂ.
ಏನು ಗ್ಯಾರಂಟಿ ಕೊಡ್ತಾರಪ್ಪ ಯಾವನಾದರೂ ಈ ಕಾಂಪೌಂಡ್ರುಗಳು?
ಅದೇ.
ನಾನು ಗ್ಯಾರಂಟಿ ಕೊಡಲ್ಲ ಮದುವೆ ಜೀವನ. ಇವತ್ತಿರೋ ದಶ ನಾಳೆ ಚೇಂಜ್ ಆಗುತ್ತೆ.
ಹ್ಞೂ.
ಇವತ್ತೊಂದು ದಶ ಚೆನ್ನಾಗಿದೆ ಅಂತ ಅಂದ್ಕೊಳ್ಳೋಣ, 3 ವರ್ಷ ಚೆನ್ನಾಗಿರುತ್ತೆ ಆ ದಶ, ಆ ಗಂಡಂದೋ ನಿಮ್ಮದೋ. 3 ವರ್ಷ ಆದಮೇಲೆ ದಶ ಚೇಂಜ್ ಆಗುತ್ತೆ.
ಹಾಂ
ಅಲ್ಲಿ 1ನೇ ಮನೆ 6ನೇ ಮನೆ ಬರುತ್ತೆ. ಅವಾಗೇನು ಮಾಡ್ತಾರೆ? ಯಾರು ಗ್ಯಾರಂಟಿ ಕೊಡೋಕ್ಕಾಗಲ್ಲ ಲೈಫ್ ಲಾಂಗ್ ಮದುವೆ ಚೆನ್ನಾಗಿರುತ್ತೆ ಅಂತ. ಈ ಗುಣಲಕ್ಷಣಗಳು ಯಾವುದೋ ಇರ್ತಾವಲ್ಲ, ಅದೆಂಥದ್ದು ಮ್ಯಾಚ್ ಮೇಕಿಂಗು, ಅದರಷ್ಟು ಬೋಗಸ್ ಇನ್ನೊಂದಿಲ್ಲ.
ಹಾಂ
ಕಳ್ಳರು ಯಾರ್ಯಾರು ಅದನ್ನು ಮಾಡ್ತಾರೋ 100% ಕಳ್ಳರು ಅವರು. 36 ಗುಣಗಳೆಲ್ಲ ಲೆಕ್ಕ ಮಾಡಿಕೊಡ್ತಾರಲ್ಲ ಅವ್ರು 90 ಅಲ್ಲ 100% ಅಸ್ಟ್ರಾಲಜರ್ಸೇ ಅಲ್ಲ ಅವರು.
ಗಣಗಳು.
ಹ್ಞೂ.
ದಶಾ ಮೇಲೆ ಹೋಗಬೇಕು. ಈ ದಶ ಈ ದಶ ಸದ್ಯಕ್ಕೆ ಮ್ಯಾಚ್ ಆಗ್ತಾ ಇದೆ. ಒಬ್ಬರ ದಶ ಏನೋ 5 ವರ್ಷಕ್ಕೆ ಮುಗೀತೆ, ಇನ್ನೊಬ್ರದ್ದು 20 ವರ್ಷ ಇರುತ್ತೆ. ಒಬ್ರದ್ದು 5 ವರ್ಷ ಮುಗಿದ ತಕ್ಷಣ 6ನೇ ವರ್ಷ ಸ್ಟಾರ್ಟ್ ಆಗಿಬಿಡುತ್ತೆ ಪ್ರಾಬ್ಲಮ್, ಆ ಕಾಂಬಿನೇಷನ್ ಏನೋ ಬಂದರೆ.
ಹಾಂ.
ಸೊ ಅದಕ್ಕೆ ಯಾವಾಗಲೂ ಮದುವೆ ಅಂದರೆ ಅಪ್ ಆ್ಯಂಡ್ ಡೌನ್ ಇರುತ್ತೆ.
ಹ್ಞೂ.
ನಿಮ್ಮ ಅಪ್ಪ ಅಮ್ಮನಿಗೆ ಹೇಳಿ ಈ ವಿಡಿಯೋನ ತೋರಿಸಿ, ನಮ್ಮ ಯೂಟ್ಯೂಬಲ್ಲಿ ಬಂದಾಗ ತೋರಿಸಿ. ಸುಮ್ಮನೆ ಯಾವ್ದು ಬಂದಿದೆಯೋ ನಿಮ್ಮಿಬ್ರಿಗೂ ಇಷ್ಟ ಆದರೆ ಕನ್ಫರ್ಮ್ ಆಗಿ ನಾವು ಚೆನ್ನಾಗಿರ್ತೀವಿ ಅಂತ ನೀವು ಮನಸ್ಸಲ್ಲಿ ಅಂದ್ಕೊಂಡ್ರೆ ಮದುವೆ ಆಗಿ ಬೇಗ. ಇಲ್ಲಾಂದರೆ ಯಾವತ್ತೂ ಮದುವೆ ಮಾತ್ರ ಗ್ಯಾರಂಟಿ ಇಲ್ಲ, ಯಾರ್ದು ಜೀವನನೂ ಚೆನ್ನಾಗಿಲ್ಲ. ಯಾರು ಒಂದು ಅದೇನೋ ಸಾವಿಲ್ದೇ ಇರೋ ಮನೆ ತೋರಿಸಿ ಅಂತ ಹೇಳ್ತಾರೆ, ಸಾಸಿವೆನ ಯಾವುದು ಹಂಗೆ ಗಲಾಟೆ ಇಲ್ದಿರೋ ಸಂಸಾರ ತೋರಿಸ್ಕೊಂಬನ್ನಿ ನೋಡೋಣ.
ಸಾಸಿವೆ ತಗೊಂಡು ಸಾವಿಲ್ದೇ ಇರೋ ಮನೇಲಿ ಸಾಸಿವೆ ತಗೊಂಡು
2 ವರ್ಷಕ್ಕೊಂದ್ಸತಿ ಹೋಗಿ ಇನ್ಕ್ರೀಸ್ ಆಗ್ತಾ ಇರುತ್ತೆ ಅದು. ಫಸ್ಟ್ ಇಯರ್ ಹೋದಾಗ ಕಮ್ಮಿ ಇರ್ತದೆ, ಸೆಕೆಂಡ್ ಇಯರ್ ಹೋದಾಗ ಅದೇ ಮನೆಗಳಿಗೆ ಜಾಸ್ತಿ ಆಗಿರುತ್ತೆ. ಸೊ ಯಾಕೆ ಅಂದರೆ ಒಡ ಹುಟ್ಟಿರ್ತಕ್ಕಂಥ ಅಣ್ಣ ತಮ್ಮ ಮತ್ತು ಅಕ್ಕ ತಂಗಿರೇ ಜಗಳಾಡ್ತಾರೆ.
ಹಾಂ ಸರ್.
ಆಗಿರಬೇಕಾದ್ರೆ ರಕ್ತ ಸಂಬಂಧದಲ್ಲಿ ಆಗಿರ್ತಕ್ಕಂಥದ್ದು ನೀವು ಯಾರೋ ಇನ್ನೊಬ್ರು ಇದ್ದಾಗ ಏನು ಗಲಾಟೆನೇ ಆಗ್ದಂಗೆ ಏನು ಫುಲ್ಲು ದೇವ್ರ ಥರ ಇದ್ಬಿಡ್ತೀರಾ. ದೇವ್ರ ಥರ ಇರ್ಬೋದು, ಕರೆಕ್ಟು. ದೇವ್ರ ಥರ ಇರಬೇಕು ಅಂದರೆ ಸೈಲೆಂಟಾಗಿರಬೇಕು. ಅವರು ಮಾತಾಡ್ಬಾರ್ದು, ಇವರು ಮಾತಾಡ್ಬಾರ್ದು. ಇವತ್ತು ತಿಂಡಿ ಮಾಡಿಲ್ವಾ, ಸೈಲೆಂಟ್. ನೋಡ್ಬೇಕು, ಪಾತ್ರೆ ನೋಡಬೇಕು, ಇಲ್ವಾ ಸೈಲೆಂಟ್ ಹೊಟ್ಟೋಗ್ಬೇಕು, ಮತ್ತೆ ವಾಪಸ್ ಬರಬೇಕು, ಪಾತ್ರೆ ಇನ್ನೂ ರೆಡಿ ಆಗಿಲ್ವ ಸುಮ್ಮನೆ ಇರಬೇಕು, ಇದ್ದರೆ ತಿನ್ನಬೇಕು, ದೇವ್ರ ಥರ ಇರಬೇಕು.
ಇಲ್ಲ ಹೊರಗಡೆ ತಿನ್ಬೇಕು.
ಅರ್ಥ ಆಯ್ತಮ್ಮ? ಬೇಗ ಮಾಡ್ಕೊಳ್ಳಿ.
ಹಾಂ ಸರ್.
ರಾಹು ಭುಕ್ತಿಯಲ್ಲಿ 9ನೇ ಮನೆ ಹಿರಿಯರು, ನಾನು ಅದಕ್ಕೆ ಹೇಳೋದು 9ನೇ ಮನೆ ಬಂದಾಗ ಹಿರಿಯರು ಇರ್ತಾರಲ್ಲ, ಈ ಹಿರಿ ಜೀವಿಗಳು ಸ್ವಲ್ಪ ಏನೋ ಕಟ್ಟಾಕ್ತಾರೆ ಅಂದ್ಬಿಟ್ಟು ಏನು ನೋಡಿದ್ದೇ ನೋಡಿದ್ದು ಊರ ಹತ್ರ ಎಲ್ಲ ತೋರಿಸುತ್ತಾರೆ, ಊರಲ್ಲಿರೋರ್ನೆಲ್ಲ ತೋರಿಸ್ತಾರೆ, ಏನು ಡ್ರೆಸ್ ಹಾಕೊಂಡಿರೋರ ಹತ್ರ ಎಲ್ಲ ಹೋಗಿ ತೋರಿಸ್ತಾರೆ. ಅವೆಲ್ಲ ಅರ್ಧ ನಮ್ಮ ವೈವಾಹಿಕ ಜೀವನ ಹಾಳು ಮಾಡಿರೋದೇ ಇವರು ಕಾಂಪೌಂಡ್ರುಗಳು. ಒಳ್ಳೇದಾಗಲಿ ಅಂತ ಆಶಿಸ್ತೀನಮ್ಮ, ಒಳ್ಳೇದಾಗಲಿ, ಬೇಗ 1.5 ವರ್ಷದಲ್ಲಿ ಆಗಿ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ವೀಕ್ಷಕರೇ, ನೀವು ಕೂಡ ಜ್ಯೋತಿಷ್ಯವನ್ನು ಕಲಿಬೇಕು ಅಂತ ಹೇಳಿ ಆಸೆಯನ್ನು ಇಟ್ಕೊಂಡಿದ್ರೆ ಈಗಲೇ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇರುವಂತಹ ನಂಬರನ್ನು ನೋಟ್ ಡೌನ್ ಮಾಡಿಕೊಂಡು ಕ್ಲಾಸಸ್ಗಳನ್ನ ಅಟೆಂಡ್ ಮಾಡಬಹುದು. ಇದೇ ತಿಂಗಳು ನವೆಂಬರ್ 26ನೇ ತಾರೀಕು ಕ್ಲಾಸಸ್ ನಡೆಯುತ್ತೆ, ಅದು ಫ್ರೀ ಕ್ಲಾಸ್ ನಡೆಯುತ್ತೆ. ಒಮ್ಮೆ ನೀವು ಈ ಕ್ಲಾಸಸ್ನ ಅಟೆಂಡ್ ಮಾಡಬಹುದು. ಡಿಸೆಂಬರ್ 1ನೇ ತಾರೀಕಿನಿಂದ ಕ್ಲಾಸಸ್ಗಳು ಆರಂಭ ಆಗತ್ತೆ. ಯಾವ ರೀತಿಯಾಗಿ ಕ್ಲಾಸಸ್ಗಳು ನಡೆಯುತ್ತೆ, ಕ್ಲಾಸಸ್ನಲ್ಲಿ ಏನೆಲ್ಲ ಹೇಳ್ಕೊಡ್ತಾರೆ ಅನ್ನೋದ್ರ ಕುರಿತು ಒಂದು ವೀಟ್ ಇದೆ, ಬನ್ನಿ ನೋಡ್ತಾ ಹೋಗೋಣ.
ಎಲ್ಲರಿಗೂ ನಮಸ್ಕಾರ. ವೈಜ್ಞಾನಿಕ ತಂತ್ರಜ್ಞಾನವನ್ನು ಒಳಗೊಂಡಿರುವ ನಕ್ಷತ್ರ ನಾಡಿ ಜ್ಯೋತಿಷ್ಯ ತರಗತಿಗಳಿಗೆ ಸುಸ್ವಾಗತ. ಈ ತರಗತಿಗಳಲ್ಲಿ pandit dinesh guruji ಅವರು ಕಲಿಸಿಕೊಡುವ ವಿಚಾರಗಳೆಂದರೆ ನಮ್ಮ ಬ್ರಹ್ಮಾಂಡದ ಸೃಷ್ಟಿ, ವಿಷ್ಣುವಿನ ದಶಾವತಾರಗಳಲ್ಲಿ ವೈಜ್ಞಾನಿಕ ಆಧಾರ, 4 ಯುಗಗಳು, ಉತ್ತರ ಧ್ರುವದ ಪ್ರಾಮುಖ್ಯತೆ, ನಕ್ಷತ್ರಗಳು, ರಾಶಿಗಳು, ರಾಹು ಮತ್ತು ಕೇತು ಪುರಾಣ, ರಾಶಿ ಚಕ್ರದಲ್ಲಿ 27 ನಕ್ಷತ್ರಗಳ ಸ್ಥಾನ, ರಾಶಿಚಕ್ರದ ಡಿಗ್ರಿ ಲೆಕ್ಕಾಚಾರ, ನಕ್ಷತ್ರದ 108 ಪಾದಗಳು, ದಶಾ ಲೆಕ್ಕಾಚಾರ, ರಾಶಿ ಚಕ್ರದ ಗುಣಲಕ್ಷಣಗಳು, ಲಗ್ನದ ಪ್ರಾಮುಖ್ಯತೆ, ಲಗ್ನ ಲೆಕ್ಕಾಚಾರ, ದಿನಗಳಲ್ಲಿ ಲಗ್ನವನ್ನು ಕಂಡುಹಿಡಿಯುವ ಸರಳ ಲೆಕ್ಕಾಚಾರ, ಲಗ್ನದಿಂದ ವಿವಿಧ ಮನೆಗಳಲ್ಲಿನ ಗ್ರಹಗಳು, ನಕ್ಷತ್ರ ನಾಡಿ ತತ್ವಗಳು, ಗ್ರಹಾಧಿಪತಿ, ನಕ್ಷತ್ರಾಧಿಪತಿ, ಉಪ ನಕ್ಷತ್ರಾಧಿಪತಿ ಲೆಕ್ಕಾಚಾರ, ಪ್ರಶ್ನಾಶಾಸ್ತ್ರದ ಮುಖೇನ 249 ವಿಭಾಗಗಳ ಲೆಕ್ಕಾಚಾರ, ವಿಶ್ಲೇಷಣೆಯಲ್ಲಿ ದಶಾ, ಭುಕ್ತಿ, ಅಂತರ್ಭುಕ್ತಿಯ ಅರ್ಥ, ಜಾತಕದಲ್ಲಿ ಶಿಕ್ಷಣದಲ್ಲಿ ಆಯ್ದುಕೊಳ್ಳಬಹುದಾದ ಕೋರ್ಸ್, ಪಡೆಯಬಹುದಾದ ಶೇಕಡವಾರು ಯಶಸ್ಸು, ಉದ್ಯೋಗ ಅಥವಾ ವ್ಯವಹಾರದಲ್ಲಿ ಕ್ಷೇತ್ರದ ಆಯ್ಕೆ, ವ್ಯವಹಾರದಲ್ಲಿ ಯಶಸ್ಸಿನ ಲೆಕ್ಕಾಚಾರ, ಮದುವೆ ವಿಚಾರದಲ್ಲಿ ಸಂಯೋಗಗಳು, ತೊಂದರೆಗಳು, ವಿಚ್ಛೇದನ, ಸಂತಾನದಲ್ಲಿ ತೊಂದರೆಗಳು, ವಿಳಂಬವಾಗುವುದು, ಆಸ್ತಿ ಅಥವಾ ವಾಹನ ಖರೀದಿಯಲ್ಲಿನ ಸಮಯವನ್ನು ತಿಳಿಯುವುದು, ಆರೋಗ್ಯ ವಿಚಾರಗಳಲ್ಲಿ ಶುಭ ಅಶುಭ ಸಮಯದ ಲೆಕ್ಕಾಚಾರ, ಆರೋಗ್ಯ ಸಮಸ್ಯೆಗಳು ಉಂಟಾಗುವ ಸಮಯ ಮುಂತಾದ ವಿಚಾರಗಳ 3 ಹಂತಗಳಲ್ಲಿ ಶುಭ ಅಶುಭ ಸಂಯೋಗಗಳ ವಿಭಜನೆ, ಪವರ್ ಪೊಸಿಷನ್, ಪುಷ್ಪಲ್ ಸಿದ್ಧಾಂತ, ಗೋಚಾರದ ವಿಶ್ಲೇಷಣೆ, ಆಯ್ದ ಸೆಲೆಬ್ರಿಟಿಗಳ ಜಾತಕಗಳ ವಿಶ್ಲೇಷಣೆ, ಪರಿಹಾರಗಳು, ರತ್ನಗಳು, ರುದ್ರಾಕ್ಷಿಗಳು, ಮಂತ್ರ, ಕಲರ್ ಥೆರಪಿ, ದಾನದ ಪರಿಕಲ್ಪನೆ, ಇನ್ನು ಅನೇಕ ವಿಚಾರಗಳ ಬಗ್ಗೆ ಅತ್ಯಂತ ಸರಳವಾಗಿ ಗುರೂಜಿಯವರು ತರಗತಿಯಲ್ಲಿ ಕಲಿಸಿಕೊಡುತ್ತಾರೆ. ಈ ತರಗತಿ ಜೊತೆಗೆ ಅತ್ಯಾಧುನಿಕ ತಂತ್ರಜ್ಞಾನದಿಂದ ಬಳಕೆಯಲ್ಲಿರುವ ಗೋಲ್ಡ್ ಟ್ರೀ ಆಸ್ಟ್ರೋ ಆಪ್ ಮೂಲಕ ಜಾತಕವನ್ನು ಪರಿಶೀಲಿಸುವ ಸುಲಭವಾದ ತಂತ್ರಗಳನ್ನು ಗುರೂಜಿಯವರು ತಿಳಿಸಿಕೊಡುತ್ತಾರೆ. ಜೀವನಕ್ಕೆ ಅತ್ಯಗತ್ಯವಾಗಿರುವ ವಿಚಾರಗಳನ್ನು ತಿಳಿಯಲು ಇಂದೇ ಈ ನಕ್ಷತ್ರ ನಾಡಿ ತರಗತಿಯನ್ನು ಸೇರಿ ನಿಮ್ಮ ಜೀವನದ ವಿಚಾರಗಳಿಗೆ ಮಾರ್ಗದರ್ಶಕವಾಗಿರುವ ಜ್ಯೋತಿಷ್ಯವನ್ನು ಅಳವಡಿಸಿಕೊಳ್ಳಿ. ಹೆಚ್ಚಿನ ಮಾಹಿತಿಗೆ ಇಂದೇ ನಮ್ಮ ನಕ್ಷತ್ರ ನಾಡಿಯನ್ನು ಸಂಪರ್ಕಿಸಿ. ಧನ್ಯವಾದಗಳು.
ನಿಮ್ಮ ನೆಚ್ಚಿನ ಗ್ಯಾರಂಟಿ ನ್ಯೂಸ್ ಈಗ ಎಲ್ಲ ಡಿಟಿಎಚ್ ಹಾಗೂ ಕೇಬಲ್ ನೆಟ್ವರ್ಕ್ಗಳಲ್ಲಿ ಲಭ್ಯ. Airtel 987, Tata Play 1665, Hathway 225, Metro Cast 38898, U Digital 160, TCCL 38, V4 Digital 623, Next Digital 892, Next Hits 52, Malnad Digital 45, GTPL 16.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ನಿಮ್ಮ ನೆಚ್ಚಿನ
ಪ್ರಾಚೀನವಾದ ಅತ್ಯಂತ ಶಕ್ತಿಶಾಲಿಯಾದ ಯಂತ್ರವಾಗಿದೆ. ಸುಮಾರು 800ರಿಂದ 1000 ವರ್ಷಗಳ ಹಿಂದೆ ಹಲವಾರು ಸಂಯೋಗಗಳಿಂದ ರಚಿಸಲ್ಪಟ್ಟಿರುವ ವಿಶೇಷವಾದ ಯಂತ್ರವೇ ಈ ಕೈಲಾಶ ಯಂತ್ರ. ಈ ಕೈಲಾಶ ಯಂತ್ರದ ಮಧ್ಯಭಾಗದಲ್ಲಿ ಬರುವಂತಹ ಕೋರ್ ಭಾಗದಲ್ಲಿರುವಂತಹ ಸಂಖ್ಯಾಶಾಸ್ತ್ರದ ಲೋಶೋ ಗ್ರಿಡ್, ಈ ಕೋರ್ ಸುತ್ತ ಬರುವಂತಹ 12 ಪ್ರಾಣಿಗಳು ಚೀನಿ ವಿಶೇಷ ಪ್ರಾಣಿಗಳು ಅನಿಮಲ್ ಸ್ಪಿರಿಟ್ ಅನ್ನು ಸೂಚಿಸುತ್ತದೆ. ಅದರ ಸುತ್ತ ಇರುವಂತಹ ವಿಶೇಷವಾಗಿರುವಂತಹ ಮಂತ್ರ, ಅದರ ಸುತ್ತ 4 ಅಂಶಗಳಾದ ಓಂ, ಸ್ವಸ್ತಿಕ್, ತ್ರಿಶೂಲದ ಶಿವನ ಅಂಶದಿಂದ ದಿಗ್ಬಂಧನವಾಗಿದೆ. ಈ ಕೈಲಾಶ ಯಂತ್ರದಲ್ಲಿ ಬರುವಂತಹ ಮಂತ್ರವನ್ನು ಪ್ರತಿ ಸೋಮವಾರ 108 ಬಾರಿ ಜಪಿಸುವುದರಿಂದ ಮತ್ತು ಕೆಂಪು ಹೂಗಳಿಂದ ಪೂಜಿಸುವುದರಿಂದ ಹೆಚ್ಚಿನ ಧನಾತ್ಮಕ ಶಕ್ತಿಯನ್ನು ಪಡೆಯುವುದರ ಜೊತೆಗೆ ಜೀವನದಲ್ಲಿ ನೆಮ್ಮದಿ, ಹಣಕಾಸು, ಆರೋಗ್ಯ, ವಿದ್ಯಾಭ್ಯಾಸದಲ್ಲಿ ಯಶಸ್ಸನ್ನು ಗಳಿಸಬಹುದಾಗಿದೆ. ಈ ಯಂತ್ರಕ್ಕಾಗಿ ಇಂದೇ ನಮ್ಮ ನಕ್ಷತ್ರ ನಾಡಿ ತಂಡವನ್ನು ಸಂಪರ್ಕಿಸಿ. ಧನ್ಯವಾದಗಳು.
ವಿರಾಮದ ನಂತರ ಕಾರ್ಯಕ್ರಮಕ್ಕೆ ಸ್ವಾಗತ. ಒಬ್ರು ಕಾಲರ್ ಇದ್ದಾರೆ, ಮಾತಾಡ್ಸೋಣ. ಹಲೋ ನಮಸ್ತೆ. ಹಲೋ ನಮಸ್ತೆ.
ಹಲೋ ಮೇಡಮ್,
ನಮಸ್ತೆ ಅಮ್ಮ, ಯಾರ ಬಗ್ಗೆ ತಿಳ್ಕೊಬೇಕಿತ್ತು?
ನನ್ನ ಬಗ್ಗೆ ಮತ್ತು ನಮ್ಮ ಅಣ್ಣ ಬಗ್ಗೆ ಕೇಳ್ಬೇಕಾಗಿತ್ತು ರೀ.
ಒಬ್ಬರದ್ದು ಮಾತ್ರ ಕೇಳಬಹುದು, ನೀವು ಯಾರ್ದು ಕೇಳಬೇಕು ಅಂತ ಇದ್ದೀರಾ ಅವ್ರನ್ನ ಕೇಳಿ.
ಹೌದು
ಅಷ್ಟೊಂದು ಇಂಟ್ರೆಸ್ಟ್ ಇದ್ದರೆ ಕ್ಲಾಸ್ಗೂ ಸೇರ್ಬೋದಮ್ಮ, 7,000 ರೂಪಾಯಿ ಅಷ್ಟೇ ಫೀಸು.
ಹೌದಾ ಗುರೂಜಿ, ಹಚ್ತೀವಿ ರೀ ಹಂಗೆ.
ಸರಿ, ಯಾರ ಬಗ್ಗೆ ಕೇಳ್ತೀರಮ್ಮ?
ಹಾಂ, ಅವ್ರಿಗೆ ಗೊತ್ತೇ ಇಲ್ಲ ಅಂತ.
ಹುಟ್ಟಿದ ದಿನಾಂಕ ಮತ್ತೆ ಸಮಯವನ್ನ ತಿಳಿಸ್ಕೊಡಿ.
23-1-2006 ರೀ.
ಹುಟ್ಟಿದ ಸಮಯ
ಸಮಯ ಸೋಮವಾರ ರಾತ್ರಿ 9:45 ರೀ.
9:45. ಎಲ್ಲಿ ಹುಟ್ಟಿದ್ದು?
ಇಲ್ಲಿ ಸಿಂದಗಿಯಾಗ ರೀ,
ಯಾವ ಡಿಸ್ಟಿಕ್ ಅಮ್ಮ?
ವಿಜಯಪುರ ಜಿಲ್ಲೆ ರೀ.
ಸರಿ, ಗುರೂಜಿ ಇದ್ದಾರೆ, ಮಾತಾಡಿ.
ಏನು ಪ್ರಶ್ನೆ?
ಹಾಂ, ವಿವಾಹದ ಬಗ್ಗೆ ಕೇಳಬೇಕಾಗಿತ್ತು ಗುರೂಜಿ.
ವಿವಾಹದ ಬಗ್ಗೆ?
ಹಾಂ ಗುರೂಜಿ.
ವಿವಾಹ ಇನ್ನೂ ಆಗಿಲ್ವಾ?
ಇನ್ನೂ ಆಗಿಲ್ಲ ಗುರೂಜಿ, ಬರ್ತಾವೆ ರೀ, ಹಾಗೆ ಕ್ಯಾನ್ಸಲ್ ಆಗ್ತಾವೆ ರೀ. ಅದಕ್ಕೆ
ಏನು ಓದಿದ್ದೀರಾ?
BA ಓದಾತಿ ಗುರೂಜಿ.
BE,
ಹಾಂ, BA.
BA.
B.Ed, BA.
ಹಾಂ ಗುರೂಜಿ.
19 ವರ್ಷ 20 ವರ್ಷ ತಾನೆ ನಿಮ್ಗಿನ್ನೂ?
ಹಾಂ ಗುರೂಜಿ, 21 ಅದ ರೀ.
ನಿಮ್ಮ ಮನೇಲಿ ಪ್ರೆಷರಾ ಅಥವಾ ನಿಮಗೆ ಬೇಗ ಮಾಡ್ಕೋಬೇಕು ಅನ್ನೋ ಆಸೆನಾ?
ಇಲ್ಲ, ಮನ್ಯಾಗ ಅದ ಗುರೂಜಿ.
ಅಂದರೆ ನಿಮಗಿಲ್ಲ.
ಇನ್ನೂ ಇಲ್ಲ ಗುರೂಜಿ, ಇನ್ನೂ.
2026 ನವಂಬರಿಂದ 2027 ಮೇ ಒಳಗಡೆ ಮದುವೆ.
ನವೆಂಬರ್ ಎಷ್ಟು ಗುರೂಜಿ?
ನವಂಬರ್ ಆದಮೇಲೆ, 2026 ನವಂಬರ್ ಆದಮೇಲೆ ಶನಿದಶಾ ಶುಕ್ರ ಭುಕ್ತಿ ಬರುತ್ತೆ.
ಆ ಟೈಮ್ ಬಂದಾಗಲೇ ಒಂದು ಮದುವೆ.
ಹಾಂ ಗುರೂಜಿ.
ಕರ್ಮ ತೋರಿಸೋದೇ ದಶಾಭುಕ್ತಿಗಳಲ್ಲಿ. ಒಳ್ಳೆಯದಾಗಲಿ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಗುರುಜಿ ನೋಡಿ, ಇವಾಗ ನಾವು ಕೆಲಸವನ್ನು ಹುಡುಕ್ತಾ ಇರ್ತೀವಿ ಎಜುಕೇಷನ್ ಮುಗಿದ ನಂತರ. ಈ ಕೆಲಸ ಎಲ್ಲಿ ಸಿಗುತ್ತೆ ಅಲ್ಲಿ ಹೋಗಿ ಕೆಲಸ ಮಾಡೋದು ಬಿಟ್ಟು ನಮಗೆ ಗೌರ್ಮೆಂಟ್ ಜಾಬೇ ಬೇಕು ಅಂತ ಹೇಳಿ ಸಾಕಷ್ಟು ಜನ ಕಾಯ್ತಾ ಇರ್ತಾರೆ. ಸೊ ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಅಂತ ಹೇಳಿ?
ಪರ್ಸೆಂಟೇಜ್ ನೋಡಿದಾಗ ಸ್ವಲ್ಪ ಉತ್ತರ ಕರ್ನಾಟಕದಲ್ಲಿ ಗೌರ್ಮೆಂಟ್ ಕೆಲಸ ಅನ್ನೋದು ಒಂದೇನೋ ತಲೆಯಲ್ಲಿ ಒಕ್ಕಿದೆ.
ಹ್ಞೂ ಹ್ಞೂ
ಮೋಸ್ಟ್ಲಿ ಗೌರ್ಮೆಂಟ್ ಕೆಲಸದಲ್ಲಿ ಹುಡುಗ ಇದ್ದರೆ ಹುಡುಗಿರು ಕೊಡ್ತಾರೆ ಅಂತ ಒದ್ದಾಡ್ತವ್ರೆ.
<laughs>
ಗೌರ್ಮೆಂಟ್ ಕೆಲಸದಲ್ಲಿ ಹುಡುಗಿರೇ ಸಿಗ್ತಾಯಿಲ್ಲ ನಿಮಗೆ. ಸುಮ್ಮನೆ ಅವೆಲ್ಲ ಭ್ರಾಂತು ಅಂತಾರಲ್ಲ, ಆ ಭ್ರಾಂತು ಅಷ್ಟೇ.
ಹ್ಞೂ
ಪಾಯಿಂಟ್ ನಂಬರ್ 1. ಅದು ಬಿಡಿ, ಅದು ಸಮಾಜದ ವಿಚಾರ.
ಹ್ಞೂ
ಗೌರ್ಮೆಂಟ್ ಕೆಲಸ ಸಿಗಬೇಕು ಅಂತಂದರೆ ಈ ಕಾಂಪೌಂಡ್ರ್ ಹೇಳೋದೇನು ಅಂದರೆ 10ನೇ ಮನೇಲಿ ಸೂರ್ಯ ಇದ್ದರೆ ಸಿಗುತ್ತೆ ಅಂತ. ಇಲ್ಲ, ರಾಂಗ್.
ಹ್ಞೂ
ಯಾವ್ದಾದ್ರು ಗ್ರಹ 10ನೇ ಮನೆ 11ನೇ ಮನೆ ಇರಲೇಬೇಕು, 10 11 ಇರಬೇಕು. ಹಾಗೆ ಕಸ್ಪ್ ಅಂತ ಒಂದು ಬರುತ್ತೆ ನಮ್ಮ ಜಾತಕದಲ್ಲಿ, ಕಸ್ಪ್ ಅಂತ ಬರುತ್ತೆ. 10ನೇ ಮನೆ ಕಸ್ಪು, 10ನೇ ಮನೆ ಕಸ್ಪು ನಕ್ಷತ್ರ ಮತ್ತು ಸಬ್ಲಾಡಲ್ಲಿ ಸೂರ್ಯ ಬರಬೇಕು, ಅದು ಒಳಗಡೆ ಬರಬೇಕು. 10th cusp ಅಂತ ನಾವು ಕರಿತೀವಿ. ಯಾವಾಗ 10th cusp ಅಂತ ಕರಿತೀವಿ? 10th cusp ಅಂತಂದರೆ starting point of 10th house ಅಂತ ಕರಿತೀವಿ. ಆ ಸ್ಟಾರ್ಟಿಂಗ್ ಪಾಯಿಂಟ್ ಆಫ್ 10th ಹೌಸಲ್ಲಿ ಯಾವಾಗ ಸೂರ್ಯ ಅಥವಾ ಚಂದ್ರ ಬರ್ತಾನೆ, ಅದು ಒಂದು ಇಂಡಿಕೇಶನ್. ಹಾಗೆ 10th ಕಸ್ಪಲ್ಲಿ ಬರ್ತಕ್ಕಂಥ ಒಂದು ಸಬ್ಲಾಡು ಉಪನಕ್ಷತ್ರಾಧಿಪತಿ 10ನೇ ಮನೆ ತೋರಿಸಿದಾಗ ಅವಾಗಲೂ ಕೂಡ ಗೌರ್ಮೆಂಟ್ ಕೆಲಸ ಡಿಸೈರಿಂದ ಆಗತ್ತೆ ಹೊರತು ಜಾತಕ ನೋಡಿ ಇವರಿಗೆ ಗೌರ್ಮೆಂಟ್ ಕೆಲಸ ಸಿಗುತ್ತೆ ಅನ್ನೋದು ಹೇಳೋದು ಸುಳ್ಳು. ಡಿಸೈರ್ಗೆ ಮ್ಯಾಚ್ ಆಗಬೇಕು. ಈಗ ಎಷ್ಟೋ ಜನಕ್ಕೆ ಸೂರ್ಯ 10ನೇ ಮನೆ ಇರ್ಬೋದು ಅಥವಾ 10ನೇ ಸೂರ್ಯ ತೋರಿಸುತ್ತೆ, 10ನೇ ಮನೆ ತೋರಿಸುತ್ತೆ, ಅವ್ರಿಗೆ ಅದು ಇಂಟ್ರೆಸ್ಟ್ ಇಲ್ಲ. ನಾನು ಪ್ರೈವೇಟಲ್ಲಿ ಟಾಪ್ ಜನರಲ್ ಮ್ಯಾನೇಜರ್ ಆಗಬೇಕು, CEO ಆಗಬೇಕು, MD ಆಗಬೇಕು, ಅತ್ಯಂತ ದೊಡ್ಡ ಪೊಸಿಷನ್ಗೆ ಹೋಗಬೇಕು. ಖಾಸಗಿ ಬ್ಯಾಂಕಲ್ಲಿ ಬೇಕಾದಷ್ಟು ಜನ ಇರ್ತಾರೆ. ಇದೇನೋ HDFC, ICICI, S bank ಅಂತ ಯಾವ ಡಾಯ್ಶ್ ಬ್ಯಾಂಕೆಲ್ಲ ಇರುತ್ತಲ್ಲ, ಅದೆಲ್ಲ ಖಾಸಗಿ. ಅಲ್ಲಿ 10ನೇ ಮನೆ ಬಂದೇ ಇರುತ್ತೆ. 10ನೇ ಮನೆ ಇದ್ದಾಗ ಆ ಕಂಪ್ನಿದು ಮ್ಯಾನೇಜರೋ, ಜನರಲ್ ಮ್ಯಾನೇಜರೋ, ವೈಸ್ ಪ್ರೆಸಿಡೆಂಟು ಆಗಿರ್ತಾರೆ. ನಿಮ್ಮ ಗೌರ್ಮೆಂಟ್ ಕೆಲಸಗಿನ ಅದ್ರಲ್ಲಿ 10ರಷ್ಟು ಕೊಡ್ತಾರೆ. 10 ವರ್ಷ ಪ್ರೈವೇಟಲ್ಲಿ ವರ್ಕ್ ಮಾಡೋದು ಒಂದೇ, 40 ವರ್ಷ ಗೌರ್ಮೆಂಟಲ್ಲಿ ವರ್ಕ್ ಮಾಡೋದು ಒಂದೇ. ಇದು ತಿಳ್ಕೊಳ್ಳಿ ಎಲ್ಲರೂ. ಯಾಕೆಂದರೆ ನಮ್ಮ ಅಪ್ಪನೂ ಗೌರ್ಮೆಂಟ್ ಕೆಲಸ, ಅವರೇ ಹೇಳಿದ್ದು, ನೀನು ಗೌರ್ಮೆಂಟ್ ಕೆಲಸ ಮಾಡೋಕ್ಕೆ ಹೋಗ್ಬೇಡ, ಎಣ್ಸಿದ ಕಜ್ಜಾಯ, ಲೈಫಲ್ಲಿ ನೀನೇನಾದ್ರು ಉದ್ಧಾರ ಆಗಬೇಕು ಅಂದರೆ ಗೌರ್ಮೆಂಟ್ ಹಿಂದೆ ಬೀಳಬೇಡ.
ಸಾಧನೆ ಮಾಡಬೇಕು.
ಯಾಕೆ ಅಂದರೆ ಗೌರ್ಮೆಂಟ್ ಹಿಂದೆ ಬಿದ್ದರೆ ನೀವೇನೂ ಸಾಧನೆ ಮಾಡೋಕ್ಕಾಗಲ್ಲ.
ಗೌರ್ಮೆಂಟ್ ಏನು ಹೇಳುತ್ತೋ ಅದನ್ನು ಮಾಡ್ಕೊಂಡು ಹೋಗ್ಬೇಕು. ನಿಮ್ಮದೇ ಓನ್ ಆಗಿರ್ತಕ್ಕಂಥದ್ದು ಏನು ಕ್ರಿಯೇಟಿವೇ ಇಲ್ಲ ಅಲ್ಲಿ, ಮಕಿಕಾ ಮಕ್ಕಿ ಅಷ್ಟೇ. IAS officer ಆಗಿದ್ರು ಕೂಡ ಸರ್ಕಾರದ ಆದೇಶ ಮೇಲೆ ನೀವು ವರ್ಕ್ ಮಾಡಬೇಕು, ನಿಮ್ಮದು ಒಂದು ಸ್ವಂತ ಏನಿಲ್ಲ.
ಹೌದಾ?
ಸುಮ್ಮನೆ 4 ಜನ ಓ IAS ಅಂತಾರೆ, ಏನಿದೆ IAS ಅಲ್ಲಿ? IAS officer ಸುಮ್ಮನೆ ಅದೊಂದು ಅಧಿಕಾರ, ಒಂದು ಕ್ವಾರ್ಟರ್ಸ್ ಸಿಗ್ತದೆ, ಆಮೇಲೆ ಒಂದು ಗಾಡಿ ಕೊಡ್ತಾರೆ.
ಹ್ಮ್.
ಒಂದು ಏನಾರು ನೀವೊಂದು BMW ತಗೊಂಬಿಡಿ, IAS officer ಓ ದುಡ್ಡು ಹೊಡೆದ,
<laughs>
IAS officer ದುಡ್ಡು ಹೊಡೆದ ಅಂದ್ಬಿಡ್ತಾರೆ.
ಆ ಅಧಿಕಾರಿಗಳು ಈ ಅಧಿಕಾರಿ ರೇಡ್ ಮಾಡೋದು.
ಅವ್ರ ಅಪ್ಪಂದೇ ದುಡ್ಡು ಕೊಟ್ಟು ತಗೊಂಡ್ರು ಕೂಡ ಆ ರೈಡ್ ಮಾಡ್ರಿ IAS ಆಫೀಸರ್ನ, KAS ಆಫೀಸರ್ನ.
ಹಾಂ.
ಸೊ ಎಂಜಾಯ್ ಮಾಡೋಕ್ಕೆ ಬಿಡಲ್ಲ ಜನಗಳು ನಾವು ಇದಾಗ್ಬಿಟ್ರೆ. ಸೊ ಅದೇ ಪ್ರೈವೇಟಲ್ಲಿ ಜಾಮ್ ಜೂಮ್ ಅಂತಿರ್ಬೋದು ನೋಡಿ ಎಷ್ಟೋ ಜನ. ಆಮೇಲೆ ವಿದೇಶ ಯಾತ್ರೆಗೆ ಹೋಗೋಕ್ಕಾಗಲ್ಲ ಗೌರ್ಮೆಂಟಲ್ಲಿರೋರು, ನಾನು ನೋಡಿದ್ದೀನಿ.
ಹ್ಮ್ ಹ್ಮ್.
ವಿದೇಶ ಯಾತ್ರೆಗೆ ನೀವು ಹೋಗೋಕ್ಕಾಗಲ್ಲ, ಎಷ್ಟು ಪರ್ಮಿಷನ್ಗಳು ತೊಗೋಬೇಕು, ಬಿಡೋದೇ ಇಲ್ಲ. ಆಮೇಲೆ ಏನಾದ್ರು ಆ ಗೌರ್ಮೆಂಟ್ ಕೆಲಸದಲ್ಲಿರೋರು ಅಕ್ಕಪಕ್ಕದವರು ಒಂದು ಯಾರೋ ಒಬ್ಬರು ಫ್ರೆಂಡ್ಸ್ ಎಲ್ಲ ಸೇರಿ ಒಂದು ಸಿಂಗಾಪುರ್ಗೆ ಹೋಗ್ತಾ ಇದ್ದೀವಿ, ಒಂದು ಮಲೇಷ್ಯಾಗೆ ಹೋಗ್ತಾ ಇದ್ದೀವಿ ಅಂತ ಏನಾದ್ರು ಗೊತ್ತಾಗ್ಬಿಟ್ರೆ ಹೊಟ್ಟೆ ಉರಿ ಹೈಯೆಸ್ಟ್ ಆಗ ಇದರಲ್ಲಿ ಸ್ಟಾಫ್ಗಳಲ್ಲಿ. ಅದೇ ಪ್ರೈವೇಟಲ್ಲಿ ನೀವು ಹೋಗಿ ಬರೀ ಸಿಂಗಾಪುರ್ ಮಲೇಷ್ಯಾ ಹೋಗಿದ್ಯಾ, ದುಬೈಗೆ ಹೋಗ್ಬಾ ಚೆನ್ನಾಗಿದೆ, ಅರ್ಥ ಆಯ್ತಾ, ಬಾಲಿಗೆ ಹೋಗ್ಬಾ, ಅಲ್ಲಿಗೆ ಹೋಗ್ಬಾ, ಇಲ್ಲಿಗೆ ಹೋಗ್ಬಾ, ಪುಷ್ ಮಾಡ್ತಾರೆ.
ಓಕೆ.
ಅದು ಜೀವನ, ಅದು ಮಜಾ. ಈ ಗೌರ್ಮೆಂಟ್ ಕೆಲಸ ಹುಡ್ಕೊಂಡು ಹೋಗ್ತೀರಿ ನೀವೆಲ್ಲ, ಮುಂದೆ ಇದೆ ನಿಮಗೆಲ್ಲ ಅರ್ಥ ಆಗುತ್ತೆ ಯಾಕಾರು ಇಲ್ಲಿ ಸೇರಿ ಕೊಂಪೆಲಿ ಇದ್ದೀನಿ ಅಂತ ಅನಿಸುತ್ತೆ. ಯಾಕೆ ಅಂದರೆ ಸಿಸ್ಟಮ್ ಹಂಗಿದೆ ಅಂತ ನಾನು ಮಾತಾಡ್ತಾ ಇರೋದು.
ಹಾಂ.
ಗೌರ್ಮೆಂಟ್ ಕೆಲಸ ಸಿಗೋದು ಅದು ಇದು ಬೇರೆ, ಆದರೆ ನಮ್ಮ ಇಂಡಿಯಾದಲ್ಲಿ ಸಿಸ್ಟಮ್ ಯಾಕೆಂದರೆ ಒಂದು ಫಾರಿನ್ಗೆ ಹೋಗೋಕ್ಕೆ 50 ಸತಿ ಅವರು ಅಪ್ರೂವ್ ತೊಗೋಬೇಕು, ಒಂದು ಲೆಟ್ರ್ ತೊಗೋಬೇಕು, ಸೈನ್ ಮಾಡಬೇಕು, ಯಾಕೆ ಹೋಗ್ಬೇಕು, ಕೊಡಲ್ಲ. ಎಷ್ಟೊಂದು ಜನಕ್ಕೆ ರಿಜೆಕ್ಟ್ ಆಗುತ್ತೆ ನೀವು ಹೊರದೇಶಕ್ಕೆ ಹೋಗಿಲ್ಲ ಅಂತ. ಅದೇನೋ ಪಾಲಿಸಿ ಅಂತೆ, ಏನು ಪಾಲಿಸಿನ ಗೊತ್ತಿಲ್ಲ, ಎಂಜಾಯ್ ಮಾಡೋಕ್ಕಿಲ್ಲ ಅಷ್ಟೇ.
ಓಕೆ ಗುರೂಜಿ, ಇವತ್ತಿನ ಕಾರ್ಯಕ್ರಮದಲ್ಲಿ ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ರಿ, ತಮಗೆ ಧನ್ಯವಾದ.
ಸರ್ವೇ ಜನ ಸುಖಿನೋ ಭವಂತು.
ವೀಕ್ಷಕರೇ, ಇದೇ ತಿಂಗಳು ನವೆಂಬರ್ 26ನೇ ತಾರೀಕಿನಂದು ಫ್ರೀ ಕ್ಲಾಸಸ್ಗಳು ನಡೆಯುತ್ತೆ. ನೀವು ಜಾಯ್ನ್ ಆಗ್ಬೋದು. ಜ್ಯೋತಿಷ್ಯವನ್ನು ಕಲಿಯೋದಕ್ಕೆ ನಿಮಗೊಂದು ಜಸ್ಟ್ ಎಕ್ಸಾಂಪಲ್ ಹೇಗಿರುತ್ತೆ ಕ್ಲಾಸಸ್ ಅನ್ನೋದು ಗೊತ್ತಾಗತ್ತೆ. ಅದೇ ರೀತಿಯಾಗಿ ಡಿಸೆಂಬರ್ 1ನೇ ತಾರೀಕಿನಿಂದ ಕ್ಲಾಸಸ್ಗಳು ಆರಂಭ ಆಗುತ್ತೆ. ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇರುವಂತಹ ನಂಬರನ್ನು ನೋಟ್ ಡೌನ್ ಮಾಡ್ಕೊಳ್ಳಿ, ಕರೆ ಮಾಡಿ ನೀವು ರಿಜಿಸ್ಟರ್ನ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ, ಈಗಾಗಲೇ ಈ ಒಂದು ನಕ್ಷತ್ರ ನಾಡಿ ಕ್ಲಾಸ್ನಲ್ಲಿ ಈ ಜ್ಯೋತಿಷ್ಯವನ್ನು ಕಲ್ತೋರು ಮಾತನಾಡಿದ್ದಾರೆ, ಏನು ಮಾತನಾಡಿದ್ದಾರೆ ಅಂತ ಹೇಳಿ ನೋಡ್ತಾ ಹೋಗೋಣ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಈ nakshatra nadi ಅನ್ನೋದು ಒಂದು ಬ್ರಹ್ಮಾಂಡ ಇದ್ದಂಗೆ. ಆ nakshatra nadi ನಾವು ಕಲಿಬೇಕು ಅಂದರೆ ಎಲ್ಲರೂ ಒಂದೇ ರೀತಿಯಾಗಿ ಮನಸ್ಸು ಮಾಡಿ ಕಲಿಬೇಕು. Nakshatra nadi Dinesh ಗುರೂಜಿಗಳು 2019ರಿಂದ ನಾನು ನೋಡ್ತಾ ಇದ್ದೆ ಟಿವಿಯಲ್ಲಿ. ಆದರೆ ಕೊರೋನಾ ಸೀಸನ್ನಲ್ಲಿ ನಾನು ಮಾಡೋಕ್ಕಾಗಲಿಲ್ಲ. ಮೊನ್ನೆ ಏನೋ ಅನುಕೂಲ ಸಿಕ್ತು. 108ನೇ ಬ್ಯಾಚಲ್ಲಿ ನಕ್ಷತ್ರ ನಾಡಿಯನ್ನು ಫಸ್ಟ್ ಲೈನಲ್ಲಿ ಕಲಿತು ಇವತ್ತು ಈ ವೇದಿಕೆಯಲ್ಲಿ ಬಂದಿದ್ದೀನಿ. ನಕ್ಷತ್ರ ನಾಡಿ.